ಎನ್ ಜಿ ಒ ಸರ್ವೆ ಪ್ರಕಾರ ಪ್ರತಿ ದಿವಸ ನಾಲ್ಕು ಸಾವಿರದ ನಾನೂರು ಚೈಲ್ಡ್ ಮ್ಯಾರೇಜಸ್ ಆಗ್ತಾ ಇದೆ.
ಇತ್ತೀಚಿನ ದಿನಮಾನಗಳಲ್ಲಿ ಬಾಲ್ಯ ವಿವಾಹ ಪದ್ಧತಿ ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಹಾಗೂ ಚಳ್ಳಕೆರೆಯಲ್ಲಿ ಅತಿ ಹೆಚ್ಚು ಬಾಲ್ಯ ವಿವಾಹಗಳು ನಡೆಯುತ್ತಿವೆ.
ಶಾಕಿಂಗ್ ನಂಬರ್ ಅಲ್ವಾ? ಪ್ರತಿ ದಿವಸ ಎಷ್ಟಾಗ್ತಾ ಇದೆ?
ಇದನ್ನ ತಡೆಗಟ್ಟಲು ಇಂದಿನ ಯುವ ಪೀಳಿಗೆ ಮುಂದಾಗಬೇಕು ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶಮೀರ್ ಪಿ ನಂದ್ಯಾಳ್ ಮಕ್ಕಳಿಗೆ ಕಿವಿಮಾತು ಹೇಳಿದ್ದಾರೆ.
ನಾಲ್ಕು ಸಾವಿರದ ನಾನೂರು ಆಗ್ತಾ ಇದೆ. ಅದರಲ್ಲಿ ಕೇಸ್ ರಿಜಿಸ್ಟರ್ ಎಷ್ಟಾಗ್ತದೆ ಗೊತ್ತಿದೆಯಾ? ಕಳೆದ ಐದು ವರ್ಷಗಳಲ್ಲಿ ರಿಜಿಸ್ಟರ್ ಆಗಿದ್ದ ಕೇಸಸ್ ಮೂರು ಸಾವಿರದ ಎಂಟುನೂರು.
ಇವರು ನಗರದ ಚಿನ್ಮಯ್ ಪಬ್ಲಿಕ್ ಶಾಲೆಯ ತಾಲೂಕು ಸೇವಾ ಸಮಿತಿ ಹಾಗೂ ವಕೀಲರ ಸಂಘದ ಸಹಯೋಗದೊಂದಿಗೆ ಬಾಲ್ಯ ವಿವಾಹ ಪದ್ಧತಿ ನಿರ್ಮೂಲನೆ ಕುರಿತು ಮಕ್ಕಳಲ್ಲಿ ಜಾಗೃತಿ ಮೂಡಿಸಿ ಮಾತನಾಡಿದರು.
ಪ್ರತಿ ದಿವಸ ನಾಲ್ಕು ಸಾವಿರದ ನಾನೂರು ಆಗ್ತಾ ಇದೆ. ಐದು ವರ್ಷದಲ್ಲಿ ಕೇಸ್ ರಿಜಿಸ್ಟರ್ ಆಗಿದ್ದು ಎಷ್ಟು? ಮೂರ್ ಸಾವಿರದ ಎಂಟುನೂರು ಮಾತ್ರ. ಆ ಕಾರಣಕ್ಕೋಸ್ಕರ ನಾವು ಈ ದಿವಸ ಅದ್ರ ಬಗ್ಗೆ ಜಾಗೃತಿ ಮೂಡಿಸಲು ಈ ಶಾಲೆಗೆ ಬಂದಿದ್ದೇವೆ.
ಪ್ರಸ್ತುತ ದಿನಮಾನಗಳಲ್ಲಿ ಮೌಢ್ಯತೆಯ ಆಧಾರದ ಮೇಲೆ ಇಂದಿನ ಜನಸಾಮಾನ್ಯರು ಬಾಲ್ಯ ವಿವಾಹವನ್ನ ಮಾಡುತ್ತಿದ್ದಾರೆ.
ಓಕೆ, ಈಗ ಚೈಲ್ಡ್ ಮ್ಯಾರೇಜ್ ಅಂದ್ರೆ ಎಲ್ಲರೂ ಹೇಳಿದ್ರ ಹೇಳಿದ್ರಲ್ವ ಅವಾಗಲೇ?
ಇದು ಕಾನೂನಿನ ಪ್ರಕಾರ ಘೋರ ಅಪರಾಧವಾಗಿರುತ್ತದೆ. ಹೆಣ್ಣು ಮಗುವಿಗೆ ಹದಿನೆಂಟು ವರ್ಷದ ಒಳಗೆ, ಗಂಡು ಮಕ್ಕಳಿಗೆ ಇಪ್ಪತ್ತೊಂದರ ಒಳಗೆ ಮದುವೆ ಮಾಡಿಸಿದರೆ ಬಾಲ್ಯ ವಿವಾಹವಾಗುತ್ತದೆ.
ಬಾಲ್ಯ ವಿವಾಹ ಅಂದ್ರೆ ಚೈಲ್ಡ್ ಮ್ಯಾರೇಜ್. ಓಕೆ, ಚೈಲ್ಡ್ ಮ್ಯಾರೇಜ್ ಅಂದ್ರೆ ಏನು ಅರ್ಥ ಏನದ್ರದ್ದು?
ಈ ಹಿನ್ನೆಲೆಯಲ್ಲಿ ಇಂದಿನ ಯುವ ಪೀಳಿಗೆ ಅಪ್ರಾಪ್ತ ವಯಸ್ಸಿನಲ್ಲಿ ಮದುವೆಯಾಗಿ ತಮ್ಮ ಆತ್ಮಸ್ಥೈರ್ಯ ಜೀವನದ ನಿರಾಶಾದಾಯಕವಾಗಿ ಮಾನಸಿಕ ಅಸ್ವಸ್ಥರಾಗುತ್ತಿದ್ದಾರೆ.
ಆ? ಹೇಳಿ. ಹುಡುಗಿಯ ವಯಸ್ಸು ಎಷ್ಟಿದ್ದಾಗ ಚೈಲ್ಡ್ ಮ್ಯಾರೇಜ್ ಆಗುತ್ತೆ ಹೇಳಿ? ಏಯ್ಟೀನ್ ಇಯರ್ಸ್ಗಿಂತ ಒಳಗಿದ್ದಾಗ ಚೈಲ್ಡ್ ಮ್ಯಾರೇಜ್ ಅಂತ ಕನ್ಸಿಡರ್ ಮಾಡ್ತಾರೆ.
ಅಲ್ಲದೆ ಅಪ್ರಾಪ್ತರು ಮದುವೆಯಾಗಿ ಮಕ್ಕಳಾದರೆ ಮಕ್ಕಳ ಬೆಳವಣಿಗೆ ಕೂಡ ಕುಂಠಿತಗೊಳ್ಳುತ್ತದೆ.
ಹುಡುಗನಿಗೆ ಟ್ವೆಂಟಿ ಒನ್.
ಅಲ್ಲದೆ ಚಿಕ್ಕ ವಯಸ್ಸಿನಲ್ಲಿ ವಿವಾಹ ಆದ ಸಂದರ್ಭದಲ್ಲಿ ಗಂಡ ಹೆಂಡರ ಮಧ್ಯೆ ವಿರಸ ಉಂಟಾಗಿ ಡೈವರ್ಸ್ ಆಗುವಂತಹ ಸಾಧ್ಯತೆ ಇರುತ್ತದೆ.
ಸೊ ಎಲ್ರಿಗೂ ಗೊತ್ತಿದೆಯಾ? ಓಕೆ, ಸೊ ಇಪ್ಪತ್ತೊಂದು ವರ್ಷಕ್ಕಿಂತ ಕೆಳಪಟ್ಟ ಹುಡುಗನಿಗೆ ಅಥವಾ ಹದಿನೆಂಟು ವರ್ಷಕ್ಕಿಂತ ಒಳಪಟ್ಟ ಹುಡುಗಿಗೆ ಮದುವೆ ಮಾಡಿದಾಗ ಅದಕ್ಕೆ ಏನಂತ ಹೇಳ್ತಾರೆ?
ಈ ಕಾರಣದಿಂದಾಗಿ ಇಂದಿನ ಮಕ್ಕಳು ಎಲ್ಲಿ ಬಾಲ್ಯ ವಿವಾಹ ನಡೆಯುತ್ತದೆಯೋ ಅಲ್ಲಿಂದ ನೂರ ಎರಡು ಅಥವಾ ಒಂದು ಸೊನ್ನೆ ಒಂಬತ್ತು ಎಂಟು ಸಂಖ್ಯೆಗೆ ಫೋನ್ ಮುಖಾಂತರ ತಿಳಿಸಿದರೆ ನಿಮ್ಮ ಹೆಸರನ್ನ ಗೌಪ್ಯವಾಗಿ ಇಟ್ಟು ಯಾವ ಚೌಟ್ರಿಯಲ್ಲಿ ಮದುವೆ ಆಗುತ್ತದೆ ತಿಳಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದಾಳಿ ಮಾಡಿ ಮದುವೆ ನಿಲ್ಲಿಸುತ್ತಾರೆ.
ಚೈಲ್ಡ್ ಮ್ಯಾರೇಜ್ ಅಂತ ಹೇಳ್ತಾರೆ. ಈ ಚೈಲ್ಡ್ ಮ್ಯಾರೇಜ್ ಏನಾದ್ರೂ ಏನು ಶಿಕ್ಷೆ ಕೊಡೋಕೆ ಯಾವ್ದಾದ್ರು ಕಾಯ್ದೆ ಇದೆಯಾ ತಮ್ಗೆ ಗೊತ್ತಿದ್ದಾಗೆ? Prohibition of Child Marriage Act ಅಂತ ಒಂದು ಕಾಯ್ದೆ ಇದೆ. ಈ ಕಾಯ್ದೆಯಲ್ಲಿ ಯಾರು ಚೈಲ್ಡ್ ಮ್ಯಾರೇಜಸ್ ಅನ್ನ ಮಾಡ್ತಾರೆ, ಅದಕ್ಕೆ ಸಹಾಯ ಮಾಡ್ತಾರೆ, ಅವ್ರಿಗೆ ಏನಿದೆ ಶಿಕ್ಷೆಯನ್ನ ನೀಡಲಾಗ್ತದೆ ಕೋರ್ಟಲ್ಲಿ.
ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಯುವಕರು ಬಾಲ್ಯ ವಿವಾಹ ಪದ್ಧತಿಯನ್ನ ನಿರ್ಮೂಲನೆಗೊಳಿಸುವಲ್ಲಿ ಮುಂದಾಗಬೇಕು ಎಂದು ಮಕ್ಕಳಿಗೆ ತಿಳಿಸಿದ್ದಾರೆ. ಇನ್ನು ಈ ವೇಳೆ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಎಚ್ ಆರ್ ಹೇಮಾ, ವಕೀಲರ ಸಂಘದ ಅಧ್ಯಕ್ಷ ನಾಗರಾಜ್ ಮಾತನಾಡಿದರು.
ಎರಡು ವರ್ಷ ಶಿಕ್ಷೆ ಜೊತೆಗೆ ಒಂದು ಲಕ್ಷ ರೂಪಾಯಿ ದಂಡ ಇದೆ. ಆ?
ಇನ್ನು ಈ ವೇಳೆ ವಕೀಲರಾದ ಎಂ ಸಿದ್ದರಾಜು, ಪಾಲಯ್ಯ, ರುದ್ರಯ್ಯ, ಮಾರುತಿ, ಲೋಕೇಶ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಮದುವೆಗೆ ಹೋದವರಿಗೆ ಇದೆಯಾ ಶಿಕ್ಷೆ ಇದೆಯಾ? ಯಾರು ಮದುವೆ ಹೋಗ್ತಾರೆ, ಆ ಮದುವೆಗೆ ಸಹಾಯ ಮಾಡ್ತಾರೆ, ಏನೋ ಅರ್ಚಕರೇ ಆಗ್ತಾರೆ, ಅವರಿಗೆ ಆ ಹುಡುಗಿ ವಯಸ್ಸು ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇದೆ ಅಂತ ಗೊತ್ತಿದ್ರು ಕೂಡ, ಮತ್ತೆ ಇಪ್ಪ- ಹುಡುಗನ ವಯಸ್ಸು ಇಪ್ಪತ್ತೊಂದು ವರ್ಷಕ್ಕಿಂತ ಕಡಿಮೆ ಇದೆ ಅಂತ ಗೊತ್ತಿದ್ರು ಕೂಡ ಅವ್ರು ಯಾರು ಮದುವೆ ಮಾಡಿಸ್ತಾರೆ, ಅವ್ರಿಗೂ ಕೂಡ ಶಿಕ್ಷೆ ಇದೆ ಈ ಕಾಯ್ದೆಯಲ್ಲಿ. ಜೊತೆಗೆ ಚೌಲ್ಟ್ರಿ ಏನಾದ್ರು ಕೊಟ್ಟಲ್ಲಿ ಚೌಲ್ಟ್ರಿ ಓನರ್ ಮೇಲೂ ಕೂಡ ಕೇಸನ್ನ ಹಾಕ್ಬೋದು. ಅರ್ಥ ಆಯ್ತಾ? ಈಗ ಚೈಲ್ಡ್ ಮ್ಯಾರೇಜ್ ಯಾವ್ದಾದ್ರು ನಡೀತಾ ಇದೆ ಅಂತ ಅನ್ಕೊಳ್ಳಿ, ಅವಾಗ ನಾವು ಏನ್ ಮಾಡ್ಬೋದು? ಈಗ ನಿಮ್ಮ ಯಾರೋ ಫ್ರೆಂಡ್ ಸರ್ಕಲ್ ಅಲ್ಲಿ ಇದ್ದಾರೆ, ನಿಮ್ಗೆ ಯಾರಿಗೂ ಗೊತ್ತಿದೆ, ಇಲ್ಲ ಅವ್ರಿಗೆ ಏಯ್ಟೀನ್ ಇಯರ್ಸ್ ಆಗಿಲ್ಲ, ಅವ್ರು ಮದುವೆ ಮಾಡ್ತಿದ್ದಾರೆ, ಮನೆಯಲ್ಲಿ ಒತ್ತಾಯಪೂರ್ವಕವಾಗಿ ಮದುವೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಏನ್ ಮಾಡ್ಬೋದು ನಾವು? ಒಂದು ಕಾಂಟ್ಯಾಕ್ಟ್ ನಂಬರ್ ಇದೆ, ಆ ಕಾಂಟ್ಯಾಕ್ಟ್ ನಂಬರ್ಗೆ ಫೋನ್ ಮಾಡ್ಬೋದು. ಚೈಲ್ಡ್ ಹೆಲ್ಪ್ ಲೈನ್ ನಂಬರ್ ಅಂತ ಹೇಳ್ತಾರೆ. ಓಕೆ, ಅದ್ ನಂಬರ್ ಬರ್ಕೊಳ್ತೀರಾ ಎಲ್ಲರೂ? ಇಲ್ಲ ಬೈಹಾರ್ಟ್ ಮಾಡ್ತೀರಾ? ಎರಡು ನಂಬರ್ ಹೇಳ್ತೇನೆ. ಒಂದು ಒನ್ ಒನ್ ಟೂ ಅಂತ ಇದೆ. ಓಕೆ, ಒನ್ ಒನ್ ಟೂಗೆ ಕರೆ ಮಾಡಿ ಈ ರೀತಿ ಹೀಗೆ ಅವ್ರು ಮೈನರ್ ಇದ್ದಾರೆ.